ಹಾಯ್, ಎಲ್ರಿಗೂ ನಮಸ್ಕಾರ. ನಾನ್ ನಿಮ್ಮ ಪುನೀತ್ ಕಲಾವಿದ. ಪ್ರಿಯ ಸ್ನೇಹಿತರೆ, ಇದೇ 23ನೇ ತಾರೀಕು ಇದೇ ಜಾಗದಲ್ಲಿ ಒಂದು ಬೃಹತ್ ದೊಡ್ಡದಾದಂತ ಜೀಸಸ್ ಅವರ ಭಾವಚಿತ್ರವನ್ನ ಕ್ರಿಸ್ಮಸ್ ಪ್ರಯುಕ್ತ ಬರೀತಾ ಇದ್ದೇವೆ. ಅದನ್ನ ನಾವು ರಂಗೋಲಿಯಲ್ಲಿ ದೊಡ್ಡದಾಗಿ ಬರೀತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಸಾಕಷ್ಟು ಜನರಿಗೆ ಸನ್ಮಾನವನ್ನ ಏರ್ಪಡಿಸ್ಕೊಂಡಿದ್ದೇವೆ. ಅದು 24ನೇ ತಾರೀಕು ಮಂಗಳವಾರ ಬೆಳಿಗ್ಗೆ ಒಂದು ಗಣ್ಯ ವ್ಯಕ್ತಿಗಳಿಂದ ಯುವ ಅವಾರ್ಡ್ 2024, ಈ ಒಂದು ಅವಾರ್ಡ್ ಅನ್ನ ಒಂದು ಕ್ರೀಡಾ ಕ್ಷೇತ್ರದಲ್ಲಿ ಹಾಗೂ ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಹಾಗೇನೆ ಸಾಮಾಜಿಕ ಕ್ಷೇತ್ರದಲ್ಲಿ ಗುರುತಿಸ್ಕೊಂಡವ್ರಿಗೆ ಕೊಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನೀವು ಕೂಡ ನಿಮ್ಮ ಕುಟುಂಬದವರು ಕೂಡ ಬಂದು ನಮ್ಮ ಸಾಧಕರನ್ನ ಆಶೀರ್ವದಿಸ್ಬೇಕಂತ ಕೇಳ್ಕೊಳ್ತೇನೆ. ಹಾಗೇನೆ ಈ ಒಂದು ಅವಕಾಶ ಮಾಡಿಕೊಟ್ಟಂತಹ ಸ್ಟೈನಿ ಫಾದರ್ ಅವ್ರಿಗೆ ನಮ್ಮ ತಂಡದ ಪರವಾಗಿ ಹೃತ್ಪೂರ್ವಕವಾದಂತ ಅಭಿನಂದನೆಯನ್ನ ತಿಳಿಸ್ತೇನೆ. Thank you.
ಆತ್ಮೀಯ ಸ್ನೇಹಿತರೆ, ಯುವ ಅವಾರ್ಡ್ 2024ನ ಸಾಧಕರ ಪಟ್ಟಿ ಈ ರೀತಿ ಇದೆ. ಸ್ನೇಹಿತರೆ, ಸಾಧನೆ ಎನ್ನುವುದು ಎಲ್ಲರ ಸೊತ್ತು. ಅದರಂತೆ ನಾವು ಕೂಡ ಸಾಧನೆ ಹಾದಿಯಲ್ಲಿದ್ದೇವೆ. ಈ ಒಂದು ಜೀಸಸ್ ಅವರ ಭಾವಚಿತ್ರವನ್ನು ಬರೆಯಬೇಕಾದ್ರೆ ನಾವು ನಮ್ಮ ವಾಡಿಕೆಯಂತೆ ಒಂದು ಸಣ್ಣ ಪೂಜೆಯನ್ನ ಮಾಡಿದ್ವಿ. ಅದಾದ ಬಳಿಕ ನನ್ನ ತಂಡದ ಎಲ್ಲ ಸದಸ್ಯರಿದ್ದರು. ಪುನೀತ್ ಕಲಾವಿದರ ಬಳಗ ಎಂಬ ಹೆಮ್ಮೆಯ ತಂಡವನ್ನು ನಾನು ಕಟ್ಟಿದ್ದೇನೆ. ಅದರಲ್ಲಿ ಪುನೀತ್ ಕಲಾವಿದ, ಪುನೀತ್ ರಾಯಣ್ಣ, ಲಕ್ಷ್ಮೀ ಚಂದನ್, ಸಂಪ್ರೀತ್ ಚಂದನ್, ಆದಿತ್ಯ ರಾಘವೇಂದ್ರ ಹರಳಿಕಟ್ಟೆ, ಹಾಗೆಯೇ ಮಂಜುನಾಥ್ ಸರ್,
ಹಾಗೆಯೇ ನಮ್ಮ ಚಂದನ್ ಸರ್ ಅವರು ಕೂಡ ನಮ್ಮ ಜೊತೆಗಿದ್ದರು. ಪ್ರಿಯ ಸ್ನೇಹಿತರೆ, ಯಾವುದೇ ಒಂದು ಒಳ್ಳೆಯ ಕೆಲಸ ಆಗಬೇಕು ಅಂದರೆ ಅದಕ್ಕೆ ಬಹಳ ವಿಘ್ನಗಳು ಬರ್ತವೆ. ಅದರಂತೆ ಸಾಕಷ್ಟು ತೊಂದರೆಗಳನ್ನ ಎದುರಿಸಿ ನಾವು ಮಾಡಿದಂಥ ಚಿತ್ರ ಇದು. ಹಾಗೆಯೇ ನಮ್ಮ ಈ ಚಿತ್ರಕ್ಕೆ ಬೆನ್ನೆಲುಬಾಗಿ ನಿಂತಿದ್ದು, ಹಾಗೆಯೇ ಎಲ್ಲದಕ್ಕೂ ಸಪೋರ್ಟಿವ್ ಆಗಿ ನಿಂತಿದ್ದು ನಮ್ಮ ಲಕ್ಷ್ಮಿ ಮೇಡಮ್ ಅವರು ಸಾಕಷ್ಟು ವರ್ಕನ್ನು ಮಾಡಿದರು. ಒಂದು ಪೋಸ್ಟರಿಂದ ಹಿಡಿದು ಮತ್ತು ಒಂದು ಎಡಿಟಿಂಗಿಂದ ಹಿಡಿದು ಹಾಗೆಯೇ ಒಂದು ಪಿಕ್ಚರ್ ಸೆಲೆಕ್ಷನಿಂದ ಹಿಡಿದು A to Z ವರ್ಕ್ನ ಅವರು ಮಾಡಿದರು. ಪರ್ಮಿಷನ್ ಎಲ್ಲ ಒಂದು ಕೆಲಸವನ್ನು ಅವರೇ ವಹಿಸ್ಕೊಂಡು ಅದ್ಭುತವಾಗಿ ಕೆಲಸವನ್ನು ಮಾಡಿದರು. ಅವರಿಗೆ ಈ ಮೂಲಕ ಕೃತಜ್ಞತೆಯನ್ನು ತಿಳಿಸ್ತೀನಿ. ನಮ್ಮ ಈ ಒಂದು ಕಾರ್ಯ
ಅಲ್ಲಿ ಒಬ್ಬರು ರಮೇಶ್ ಸರ್ ಅಂದ್ಬಿಟ್ಟು, ರಮೇಶ್ ಸರ್ ಅವರು ತುಂಬ ಸಹಾಯವನ್ನು ಮಾಡಿದರು. ನನ್ನ ಪ್ರೀತಿಯ ವಿದ್ಯಾರ್ಥಿಗಳಾದಂಥ ಋತ್ವಿಕ್ ಹಾಗೆಯೇ ಪೂರ್ವಿಕ್ ಅವರು ಕೂಡ ನಮ್ಮ ಜೊತೆಗಿದ್ರು. ನೋಡಿ, ನೈಟ್ ಪೂರ್ತಿ ಕೆಲಸವನ್ನು ಮಾಡಿದ್ದೇವೆ. ಅದರ ರಿಸಲ್ಟ್ ಈ ರೀತಿ ಇದೆ. ಬೆಳಗಿನ ಜಾವ 6 ಗಂಟೆಗೆ ಫಾದರ್ ಅವರೊಂದಿಗೆ ನಾವು ಒಂದು ಡ್ರೋನ್ ಶಾಟನ್ನು ತಗೊಂಡಿವಿ. ಡ್ರೋನ್ ಶಾಟ್ನ ಮಾಡಿಕೊಟ್ಟಂಥವ್ರು ನಮ್ಮ ಬ್ರದರ್ ಹೆರಿಟೇಜ್ ಕನ್ನಡಿಗ ಎಂಬ ಒಂದು ಯೂಟ್ಯೂಬ್ ಚಾನಲ್ ಇದೆ. ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಫಾಲೋ ಮಾಡಿ. ಅವರು ಒಳ್ಳೆ ರೀತಿಯ ಕಂಟೆಂಟನ್ನು ಕೊಡ್ತಾ ಇರ್ತಾರೆ. ಹಾಗೆಯೇ ಹೊಸ ಹೊಸ ಪ್ರದೇಶಗಳನ್ನ ತೋರಿಸ್ತಾ ಇರ್ತಾರೆ. ಸ್ನೇಹಿತರೆ, ಈ ಒಂದು ಕೆಲಸಕ್ಕೆ ಸಾಕಷ್ಟು ಜನರ ಶ್ರಮವಿದೆ. ಹಾಗೆಯೇ ನಮ್ಮ ಸ್ಟ್ಯಾನಿ ಫಾದರ್ ಅವರು ನಮಗೆ ಸಾಕಷ್ಟು ಸಪೋರ್ಟನ್ನು ಮಾಡಿದರು. ಅವ್ರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತೀನಿ. ನೋಡಿ, ನಮ್ಮ ಮೈಸೂರಿನ ಹೆಸರಾಂತ ಐತಿಹಾಸಿಕ ಪ್ರದೇಶವಾದಂತಹ ಸೆಂಟ್ ಫಿಲೋಮಿನಾ ಚರ್ಚ್ನ ಮುಂಭಾಗದ ಆವರಣದಲ್ಲಿ ಜೀಸಸ್ ಅವರ ಭಾವಚಿತ್ರವನ್ನು 4200 sqft ನಲ್ಲಿ ದೊಡ್ಡದಾಗಿ ಬರೆದಿದ್ದೇವೆ ಸ್ನೇಹಿತರೆ. ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಸಾಧಕರಿಗೆ ಸನ್ಮಾನ ಮಾಡಿದ್ದು ನಮ್ಮ ಹೆಮ್ಮೆಯಾಗಿದೆ.
ಪ್ರೀತಿಯ ಸ್ನೇಹಿತರೆ, ಈ ಚಿತ್ರ ನಿಮಗಾಗಿ, ನಿಮಗೋಸ್ಕರ. ಎಲ್ರಿಗೂ ಹ್ಯಾಪಿ ಮೇರಿ ಕ್ರಿಸ್ಮಸ್ ಅಂತ ಹೇಳ್ತಾ, ನಮ್ಮ ಪಟ್ಟಿಯಲ್ಲಿ ಅನೇಕ ಸಾಧಕರ ಲಿಸ್ಟ್ ಇತ್ತು. ಅದರಲ್ಲಿ ಕೆಲವರನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಆ ಸಾಧಕರ ಪಟ್ಟಿಯ ವಿವರಣೆ ಈ ರೀತಿ ಇದೆ. ಅದಕ್ಕಿಂತ ಮುಂಚೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಪ್ರೀತಿಯ ಮಧುವಣ್ಣ, ಹಾಗೆಯೇ ಪ್ರೀತಿಯ ರಮೀಮ್, ಹಾಗೆಯೇ ಶಶಾಂಕ್, ಹಾಗೆಯೇ ಪಲ್ಲವಿ, ಪ್ರಣತಿ, ಪೂರ್ಣರಾವ್, ಅದಿತ್ ಶೆಟ್ಟಿ, ರಾಘವ್ ಅರಳಿಕಟ್ಟೆ, ಪುನೀತ್ ರಾಯಣ್ಣ, ಮಿಮಿಕ್ರಿ ಮಂಜು. ಪ್ರೀತಿಯ ಸ್ನೇಹಿತರೆ, ಕಲಾ ಸಾಮ್ರಾಟ್ ಎಂದು ನನ್ನ ತಂಡದವರು ಕೊಟ್ಟಿದ್ದು. ಹಾಗೆಯೇ ಸಂದೇಶ್ ನಾಗರಾಜಣ್ಣನವರಿಗೆ ಒಂದು ಕಿರು ಸನ್ಮಾನ. ಹಾಗೆಯೇ ಫಾದರ್ ಅವರು ನಮ್ಮ ಬಗ್ಗೆ ಅಭಿಪ್ರಾಯ ತಿಳಿಸಿದ್ದು. ಹಾಗೆಯೇ ಈ ಎಲ್ಲ ಸನ್ಮಾನ ನನ್ನ ತಂಡದವರಿಗೆ, ಹಾಗೆಯೇ ನನಗೆ ಬೆನ್ನೆಲುಬಾಗಿ ನಿಂತಂಥ ಯೂಟ್ಯೂಬರ್ಸ್, ಹಾಗೆಯೇ ಈ ಕಾರ್ಯಕ್ರಮದ ನಿರೂಪಕರಾಗಿ ಶ್ರೀಮತಿ ಭಾಗ್ಯ ಸ್ವಾಗತಹಳ್ಳಿ, ಹಾಗೆಯೇ ಶೈನಿ. ಈ ಯಶಸ್ವಿ ಕಾರ್ಯಕ್ರಮದ ರೂವಾರಿಯಾಗಿ ನಿಂತಿರುವ ನಮ್ಮ ಲಕ್ಷ್ಮೀ ಮ್ಯಾಮ್ ಅವರಿಗೆ ಧನ್ಯವಾದಗಳು.